ಮಲೆ ಮಹದೇಶ್ವರರ ಶಕ್ತಿಯುತ ಅಕ್ಷಯ ಪಾತ್ರೆ ಇರುವುದು ಈ ಸ್ಥಳದಲ್ಲೇ. ಈ ಅಕ್ಷಯ ಪಾತ್ರೆಯಲ್ಲಿ ನಾವು ಏನನ್ನ ಇಟ್ಟರೂ ಅದು ಮಾದಪ್ಪನಿಗೆ ಕೊಟ್ಟಂತೆ.
ಅಕ್ಷಯ ಪಾತ್ರೆ ಅವರು ಬಳಸ್ತಿದ್ದಂಥದ್ದು. ಇವರು ತಪೋಭೂಮಿ, ತಪಸ್ ಮಾಡಿದಂಥ ಕ್ಷೇತ್ರ, ಮಹಾತ್ಮರ ಒಂದು ಕ್ಷೇತ್ರ.
ನೀವು ನೋಡ್ತಾ ಇದ್ದೀರಾ Malai Mahadeshwara Swamy ಆಡಿ ಬೆಳೆದಂತಹ, ವಿದ್ಯಾಭ್ಯಾಸ ಮಾಡಿದಂತಹ ಕುಂತೂರು ಬೆಟ್ಟದ ಮಠವನ್ನ.
ಇದು ಮಲೆ ಮಹದೇಶ್ವರರು ಈ ಜಾಗದಲ್ಲೇ ಒಂದು ವಿದ್ಯಾಭ್ಯಾಸ ಎಲ್ಲ ಮಾಡಿದ್ದು. ಈ ಕ್ಷೇತ್ರ ತುಂಬಾ ಶಕ್ತಿಯುತ ಕ್ಷೇತ್ರ ಆಗಿದೆ. ಎಲ್ಲ ಪಾದಯಾತ್ರೆ ಹೋಗ್ತಾರಲ್ಲ ಅವರೆಲ್ಲ ಇಲ್ಲಿಗೆ ಬರ್ತಾರೆ. ಇಲ್ಲಿ ಬಂದು ಇಲ್ಲಿ ಪ್ರಸಾದ ಸ್ವೀಕಾರ ಮಾಡಿ ಹೋಗ್ತಾರೆ. ಗುರುಗಳಿದ್ದಾರೆ. ಗುರುಗಳೇ ನಮಸ್ತೆ. ಗುರುಗಳೇ,
ಕುಂತೂರು ಮಠ ಅಂದರೆ ಇದೆ ನಮ್ಮ ಕ್ಷೇತ್ರ, ಮಹದೇಶ್ವರರ ಒಂದು ತಪೋಭೂಮಿ.
ಹಾಂ ಹಾಂ ಹಾಂ
ಒಳಗಡೆ ಎಲ್ಲ ಗದ್ದಿಗೆ ಇದೆ.
ಹ್ಞೂ. ಸುಮಾರು ಎಷ್ಟು ವರ್ಷ ಆಯ್ತು ಬುದ್ಧಿ ಈ ಮಠ ಕಟ್ಟಿ ಬುದ್ಧಿ?
ಇದಕ್ಕೊಂದು ನೂರೈವತ್ತು ವರ್ಷ, ಇನ್ನೂರು ವರ್ಷ ಇದೆ.
ಹಾಂ ಹಾಂ.
ನೂರ ಐವತ್ತು ವರ್ಷ.
ಅದಕ್ಕೆ ಮೊದಲು ಹಿಂದೆ ಈಗ ಅಲ್ಲಿರುವಂಥ ಹಳೆ ಮಠ ಅದ ಬುದ್ಧಿ?
ಹಳೆ ಮಠ ಕಲ್ಲು ಮಠ ಇತ್ತಂತೆ.
ಹಾಂ ಹಾಂ
ಮಲೆ ಮಹದೇಶ್ವರರ ಇದ್ದಂಥದ್ದು ಆಗ ಕಲ್ಲು ಮಠ.
ಹಾಂ
ನಂಜರಾಜ ಒಡೆಯರು ಪಾಳ್ಯಗಾರರು ಒಡೆಯರ ಕಾಲದಲ್ಲಿ ಮಠವನ್ನು ಕಟ್ಸ್ಕೊಡಿದ್ರು, ಕಲ್ಲು ಮಠ ಕಟ್ಸ್ಕೊಡಿರಂತೆ.
ಹಾಂ ಹಾಂ
ಇವರು ತಪೋಭೂಮಿ, ತಪಸ್ಸು ಮಾಡಿದಂಥ ಕ್ಷೇತ್ರ, ಮಹಾತ್ಮರ ಒಂದು ಕ್ಷೇತ್ರ.
ಹಾಂ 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 ಹಾಂ.
ಇಲ್ಲಿ ಅವರು ಅನುಷ್ಠಾನ ಮಾಡೋದಕ್ಕೆ ಇಲ್ಲಿ ಮಹದೇಶ್ವರ ಗದ್ದಿಗೆ ಮಾಡಿದ್ದಾರೆ.
ಹ್ಞೂ.
ಇಲ್ಲಿ ಎಲ್ಲಿಂದ ಪೂಜಿಸ್ಕೊ ಬಂದಿದ್ದಾರೆ ಇಲ್ಲಿ.
ಹಾಂ, ಈಗ ಇರೋ ಇಲ್ಲಿ ಇಲ್ಲಿರೋದು ಮಹದೇಶ್ವರನ ಗದ್ದಿಗೆ.
ಹೌದು, ಮಹದೇಶ್ವರರು ಎಲ್ಲೆಲ್ಲಿ ಬಂದು ಎಲ್ಲೆಲ್ಲಿ ಸೇವೆ ಮಾಡಿ ಎಲ್ಲಿ ಅವರು ಇಲ್ಲಿ ಪಟ್ಟಾಧಿಕಾರ ಆಯಿತು ಆಗಿತ್ತು ಅಂತ ಹೇಳ್ತಾರೆ.
ಹಾಂ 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 ಹಾಂ. ಹ್ಞೂ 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 ಹ್ಞೂ
ಇಲ್ಲಿಗೆ ಮೂಲತಃ ಇಲ್ಲಿಂದ ಮಹದೇಶ್ವರ ಬೆಟ್ಟಕ್ಕೆ ಪ್ರಭುಸ್ವಾಮಿಗಳವರ ಒಂದು ಇವರ ಸೇವೆಯನ್ನು ಗುರುತಿಸಿ ಇಲ್ಲೇ ಇರಬೇಕು ಅಂದ್ರೆ ಅಂತ ಕೇಳಿದ್ರಂತೆ.
ಹಾಂ ಹಾಂ
ಬೇಡ, ನಾನು ಇಲ್ಲಿ ಒಂದೇ ಕಡೆ ಇರೋಕ್ಕಾಗಲ್ಲ ಅಂದ್ಬಿಟ್ಟು ಅವರು ಚ ಚರಜಂಗಮರು ಆಗಿ ಮಹದೇಶ್ವರ ಮಠ ಅಲ್ಲಲ್ಲಿ ಅಡ್ಡಾಡಿ ಭಕ್ತರನ್ನು ಉದ್ಧಾರ ಮಾಡ್ತಾ ಮಹದೇಶ್ವರ ಬೆಟ್ಟಕ್ಕೆ ಹೋದರು ಅಂತ.
ಹಾಂ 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 ಹಾಂ
ಇಲ್ಲಿ ಅದಕ್ಕೆ ಅವರು ಅನುಷ್ಠಾನ ಮಾಡೋದಕ್ಕೆ ಇದು ತೋರ್ಗದ್ದಿಗೆ, ಮಹದೇಶ್ವರ ಗದ್ದಿಗೆ ಇಲ್ಲಿದ್ದು ತೋರ್ಗದ್ದಿಗೆ.
ಹಾಂ ತೋ ಹಾಂ ತೋರು ಗದಿಗೆ.
ಇಲ್ಲಿನೂ ಪ್ರತಿ ಅಮಾವಾಸ್ಯೆಗೆ ವಿಶೇಷ ದಿವಸ ಶ್ರಾವಣ ಮಾಸದಲ್ಲಿ, ಧನುರ್ಮಾಸದಲ್ಲಿ ಮತ್ತು ಕಾರ್ತಿಕ ಸೋಮವಾರದಲ್ಲಿ ಪ್ರಭುಸ್ವಾಮಿಗಳವರ ಜಯಂತಿ, ಮಹದೇಶ್ವರರ ಜಯಂತಿ, ಈ ಮಠದ ಪೀಠಾಧಿಕಾರಿಗಳ ಸ್ಮರಣೋತ್ಸವ ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮಗಳು ನಡೀತಾ ಇರ್ತದೆ.
ಹಾಂ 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 ಹಾಂ. ಹ್ಞೂ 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 ಹ್ಞೂ
ಪ್ರತಿ ವರ್ಷ ಸಾಧಾರಣವಾಗಿ ಕಾರ್ಯಕ್ರಮಗಳನ್ನು ನಡೀತಿದೆ.
ಹ್ಞೂ
ಮಠದ ಮಠದ ಚಟುವಟಿಕೆಗಳು ನಡೀತಾ ಇರ್ತದೆ.
ಹ್ಞೂ.
ದೇವ್ರ ಗುಡ್ರಗಳು ಬಿಡಿಸ್ತೀವಿ, ಅಮ ಬಿಡ್ತೀವಿ. ಮಹದೇಶ್ವರರ
ಪಾದಯಾತ್ರೆ ಊರೆಲ್ಲ ಇಲ್ಲಿ ಬರ್ತಾರಲ್ಲ ಬುದ್ಧಿ?
ಇಲ್ಲಿ ಮಠದಲ್ಲಿ ತುಂಬ ಜನ ಬಂದು ಉಳಿದು ಮತ್ತೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ, ಮೂರು ಗಂಟೆಗೆ ಅವ್ರು ಯಾವ್ಯಾವ ಅನುಕೂಲ ಆಗುತ್ತೆ ಮತ್ತೆ ಹೊರಡ್ತಾರೆ.
ಹ್ಞೂ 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 ಹ್ಞೂ. ಸುಮಾರು ಎಷ್ಟು ದೂರ ಆಗುತ್ತೆ ಬುದ್ಧಿ ಇಲ್ಲಿ ಈಗ ಇನ್ನೊಂದು ಬೆಟ್ಟ ಇದೆಯಲ್ಲ ಬುದ್ಧಿ ಇದು?
ಪ್ರತಿ ಒಂದು ಫರ್ಲಂಗ್ ಇದೆ.
ಹಾಂ, ಅಲ್ಲಿ
ಪ್ರಭುಸ್ವಾಮಿಗಳವರು ಇದ್ದಂಥದ್ದು.
ಹಾಂ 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 ಹಾಂ.
ಇವರೇ ಪ್ರಭುಸ್ವಾಮಿಗಳು ಅಂದರೆ ಇದು ಪ್ರಭುಸ್ವಾಮಿಗಳು.
ಪ್ರಭುಸ್ವಾಮಿಗಳು ಯಾರು ಬುದ್ಧಿ?
ಮಾದೇ ಶ್ರೀಶೈಲ ಬಸವಣ್ಣನ ಹನ್ನೆರಡನೇ ಶತಮಾನದಲ್ಲಿ ಬಂದಂತಹ ಮ ಬಸವಣ್ಣನವರ ಒಂದು ಪೀಠದ ಆಗ ಪಾರ್ಲಿಮೆಂಟ್ ಇತ್ತಲ್ಲ, ಹಾಗೆ ಪಾರ್ಲಿಮೆಂಟು ಸೆಂಟರ ಒಂದು ಚರ್ಚೆ ಗೋಷ್ಠಿಯಲ್ಲಿದ್ದಂಥವರು ಪ್ರಭುಸ್ವಾಮಿಗಳವರ ಅಲಮ ಪ್ರಭು ಸೋನೆ ಪೀಠದ ಪ್ರಭುಸ್ವಾಮಿಗಳು. ಅವರೇ ಆ ಬಸವ ಕ್ರಾಂತಿ ಆದ ಸಂದರ್ಭದಲ್ಲಿ ಈ ಕಡೆ ಎಲ್ಲ ಬಂದರು ಅಂತ ಚರಿತ್ರೆಯಲ್ಲಿದೆ. ಇಲ್ಲಿ ಇದ್ದಂಥದ್ದು ಮಹದೇಶ್ವರರು, ಅವ್ರು ನೋಡಿಕೊಂಡು ಮಹದೇಶ್ವರರು ಬಂದರು ಅಂತ.
ಅವ್ರು ನೋಡ್ಕೊಂಡು ಮಹದೇಶ್ವರ ಬಂದರು. ಈ ಮಹದೇಶ್ವರ ಬಂದಿದ್ದು ಇಲ್ಲಿ ಕುಂತೂರು ಬೆಟ್ಟ, ಇಲ್ಲಿ
ಕುಂತೂರು ಮಠ, ಕುಂತೂರು ಬೆಟ್ಟ.
ಹಾಂ ಹಾಂ, ಕುಂತೂರು ಬೆಟ್ಟ. ಈಗ ಅಲ್ಲಿ ಅಲ್ಲೇ ಅಲ್ಲ ಬುದ್ಧಿ, ಎಲ್ಲೋ
ದೇವಸ್ಥಾನ ಇದೆ, ಪ್ರಭುಸ್ವಾಮಿಗಳವರ ಗದ್ಗೆ ಇದೆ, ಅಲ್ಲೂ ತೋರ್ ಗದ್ಗೆನೆ ಮಾ ಪ್ರಭುದೇವರು. ಅವ್ರು ಎಲ್ಲಿ ಐಕ್ಯವಾದರು ಅಂತಲೇ ಗೊತ್ತಿರಲ್ಲ.
ಅಲ್ಲಿ ಅಲ್ಲಿ ಪವಾಡಗಳೇನೋ ಮಾಡಿದ್ದಂತ ಹೇಳ್ಬಿಟ್ಟು.
ಓ ಸಾಕಷ್ಟು ಉಕ್ಕಿನ ಕಡಲೆ ತಿನ್ನಿಸಿದ್ರು, ಉಕ್ಕಿನ ಕಲ್ಲು ಬಸಪ್ಪ, ಕ ಮೂರ್ಕಲ್ ಬಸಪ್ಪ, ಶಂಕರೇಶ್ವರರು, ಕೊಂಗಳ್ಳಿ ಮಲ್ಲಪ್ಪ, ಎಲ್ಲರೂ ಈ ಸಮಕಾಲೀನರು. ಇಲ್ಲಿ ದ್ವಾರ ಇದೆ ಪ್ರಭುಸ್ವಾಮಿ ಬೆಟ್ಟದಲ್ಲಿ, ಅಲ್ಲಿಂದ ಅಡ್ಡಾಡ್ತಿದ್ರು ಅಂತ ಹೇಳ್ತಾರೆ. ನಾವು ಬಂದಂಥ ಹೊಸದಾಗಿ ಮಠಕ್ಕೆ ಪೀಠಾಧಿಕಾರಿಗಳಾದಾಗ ನನಗೇನು ಸಂಶೋಧನೆ ಮಾಡಬೇಕು ಅಂತ ಮನಸ್ಥಿತಿ ಬಂತು. ಆಗ ನಾನು ಗುಹೆ ನುಗ್ಗಬೇಕು ಅಂತ ಪ್ರಯತ್ನ ಮಾಡಿದೆ. ಅಲ್ಲಿ ಒಳಗಡೆ ನುಗ್ಗಕ್ಕಾಗಲ್ಲ, ಅಷ್ಟು ಬಾವಾಳಿಕೆಗಳು ಏನೇನೋ ಒಳಗಡೆ ಇದೆ. ಪ್ರಯತ್ನ ಮಾಡಿದ್ವಿ, ನೋಡೋಣ ನೋಡಬೇಕು ಅನ್ನೋಂಥ ಕುತೂಹಲ ಇತ್ತಲ್ಲ ನಮಗೆ, ನೋಡೋಕ್ಕೆ ಪ್ರಯತ್ನ ಮಾಡಿದ್ವಿ. ಸ್ವಲ್ಪ ದೂರ ಹೋದ್ವಿ, ಅಲ್ಲಿ ಒಳಗಡೆ ಎಂಟ್ರಿ ಆಗಲ್ಲ, ಸಾಧ್ಯವಿಲ್ಲ ಅಂತ ಒಂದು ಸನ್ನಿವೇಶ. ಅಲ್ಲಿ ಗುಹೆಗಳಿದೆಯಂತೆ, ದ್ವಾರ ಇತ್ತಂತೆ. ಅಲ್ಲಿ ಚಿಲ್ಕೋಡಿ ನಿಜಗುಣ ಅನುಭವ ಮಂಟಪದಲ್ಲ ಶಂಭುಲಿಂಗ ಕ್ಷೇತ್ರ, ಅಲ್ಲಿಗೆ ಶಂಕರೇಶ್ವರ ಬೆಟ್ಟಕ್ಕೆ, ಕೊಂಗಳಿ ಮಲ್ಲಪ್ಪನ ಬೆಟ್ಟಕ್ಕೆ ಎಲ್ಲ ಹೋಗ್ತಿದ್ರು ಅಂತ ಈ ಹಿರಿಯರು ಹೇಳ್ತಿದ್ರು. ಅದೇ ರೀತಿ ನಾವು ಅದನ್ನು ಕಂಡಿರೋದನ್ನು ನಿಮ್ಗೆ ಹೇಳ್ಬೋದು ಅಷ್ಟೇ. ಇಲ್ಲಿ ಸಾಕಷ್ಟು ಪಾವಾಡಗಳು ಮಾಡಿದೆ. ಗೊದ್ದೆ ಗೋಸ್ವಾಮಿಗಳು ಮಾಡಿದ್ರು, ಪಾ ಇಲ್ಲಿ
ಗೊದ್ದೆ ಗೋಸ್ವಾಮಿಗಳನ್ನು ಹೂವು ಮಾಡಿದ್ರು
ಮಾಡಿದ್ರು, ಕಲಿಯೂರು ತೋಪು ಆಟ ಪಾಠಗಳನ್ನು ಆಡಿದ್ರು. ತುಂಬ ವರ್ಷಗಳ ಕಾಲ ಇಲ್ಲಿ ಅವರು ಇಲ್ಲೇ ಸೇವೆ ಮಾಡಿ, ಇಲ್ಲೇ ಗುರುವಿನ ಅನುಗ್ರಹಕ್ಕೆ ಪಾತ್ರರಾಗಿ, ಇಲ್ಲೇ ಪಟ್ಟಾಧಿಕಾರಿಗಳಾಗಿ ಚಿರ ನಿರಂಜನ ಚರ ಪಟ್ಟಾಧಿಕಾರ ಮಾಡಿದ್ರು ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಸ್ವಾಮಿಗಳಾಗಬೇಕು ಅಂತ ತುಂಬ ಅಪೇಕ್ಷೆ ಐತೆ ಅಂತ ಹಿರಿಯರದು. ಅವರು ಇಲ್ಲಿ ಇದ್ದು ಮುಂದೆ ಪಾದ ಪಾದಾರ್ಪಣೆ ಮಾಡಿದ್ರು. ಮತ್ತು ಶಾ ಗುರು ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳು ಅವರ ಮಾರ್ಗದರ್ಶಕರು, ಇಲ್ಲಿಯವರೇ ಅವರು. ಇಲ್ಲೇ ಗುಹೆ ಶಾಂತ ಮಲ್ಲಿಕಾರ್ಜುನ ಸ್ವಾಮಿ ಗವಿ ಇದೆಯಲ್ಲ, ಅಲ್ಲಿ ಗುಹೆ ಗವಿನಲ್ಲಿ ಶಾಂತ ಮಲ್ಲಿಕಾರ್ಜುನ ಸ್ವಾಮಿ ಗವಿ ಇದೆ, ಮತ್ತು ಪ್ರಭುಸ್ವಾಮಿಗಳ ಗುಹೆ ಗವಿ ಇದೆ, ಗುರುಸಿದ್ಧ ಸ್ವಾಮಿಗಳ ಗದ್ಗೆ ಇದೆ, ಮತ್ತು ಇವರು ಶಾಂತಲಿಂಗ ಸ್ವಾಮಿಗಳು, ಮುದ್ದುವೀರ ಸ್ವಾಮಿಗಳು ಎಲ್ಲ ಇಲ್ಲಿಯವರೇ. ಇಲ್ಲಿಂದನೇ ಮಹದೇಶ್ವರ ಬೆಟ್ಟಕ್ಕೆ ಎಲ್ಲ ಹೋಗ್ದವು. ಇಲ್ಲಿ ಅಲ್ಲಿ ಆ ಕಾಡಲ್ಲ, ಕಾಡಾದಂಥ ಸಂದರ್ಭದಲ್ಲಿ ಯಾರುವೇ ಈ ಅಲ್ಲಿ ಯಾರೂ ಇರ್ತಿರ್ಲಿಲ್ವಂತೆ. ಈಗಲೂ ಗೊಬ್ಬರ ಗಾಡಿಗಳು ನಮ್ಮ ಹಿಂದ್ಗಡೆ ಇದೆ, ಗೊಬ್ಬರ ಗಾಡಿಗಳು ಕರ್ಸ್ಕೊಂಡು ಹೋಗ್ತಿದ್ದು ಅವೆಲ್ಲ ಪದಾರ್ಥಗಳು ಬಳಸ ಅಂದರೆ ಅವಾಗ ವೆಹಿಕಲ್ ಇರಲಿಲ್ಲ, ವೆಹಿಕಲ್ ಇರ್ತಿರ್ಲಿಲ್ಲ ಆವಾಗ ಗಾಡಿಗಳನ್ನು ಕಟ್ಸ್ಕೊಂಡು ಹೋಗ್ತಿದ್ರಂತೆ.
ಕರ್ಕವನ್ನ
ಗಾಡಿಗಳು ಕಟ್ಸ್ಕೊಂಡು ಅವರು ಅಲ್ಲೋಗಿ ಹಬ್ಬ ಅರ್ಜುನಗಳನ್ನು ಪೇರ್ಲ ಜ್ವರ ಬಂದಂಥ ಸಂದರ್ಭದಲ್ಲಿ ಇಲ್ಲಿಯವರೇ ಅವರು ಮಧ್ವೀರ ಸ್ವಾಮಿಗಳು ಮಧ್ವೀರ ಸ್ವಾಮಿಗಳು ಮಹದೇಶ್ವರರ ಬೆಟ್ಟ ಇದೆಯಲ್ಲ ಶಾಂತಮಲ್ಲಿಕಾರ್ಜುನ ಸುತ್ತ ಇದನ್ನೆಲ್ಲ ಅವರೇ ಕಟ್ಸ್ಕೊಟ್ರಂತೆ. ಯಾರು? ಶಾಂತಲಿಂಗ ಸ್ವಾಮಿಗಳು, ಮಧ್ವೀರ ಸ್ವಾಮಿಗಳು. ಆವಾಗ ಪೇರ್ಲ ಜ್ವರ ಬಂದಂತೆ ಆ ಸಂದರ್ಭದಲ್ಲಿ ಜನ ಸಾಯ್ತಾ ಇದ್ರಂತೆ, ಹೋದ ಜನ. ಅದನ್ನು ನಾನು ನಿಭಾಯಿಸೋಕ್ಕಾಗಲ್ಲ ಅಂತ ಅಂದೇ ಕಾರಣಕ್ಕಾಗಿ ಇವ್ರನ್ನ ಜನ ಸತ್ತೋಗ್ತಾರೆ ಅಂತ ಮನೋಧರ್ಮದಿಂದ ಅವರು ಯೋಚನೆ ಮಾಡಿ ಇದು ಸಾರ್ವಜನಿಕ ಅನುಕೂಲ ಮಾಡಿ ಉಪಯೋಗ ಮಾಡಿ ಅಂದ್ಬಿಟ್ಟು ಮದ್ರಾಸ್ ಗೌರ್ಮೆಂಟ್ಗೆ ಬರ್ಕೊಟ್ರು ಅಂತ. ಈಗಲೂ ನಾವು ಟಗರ್ಪುರ ಕಟ್ಟು ಮಹದೇಶ ತಮಿಳ್ನಾಡು ಸೇರುತ್ತೆ ಇದು ಈ ಕುಂತೂರು. ಈ ತಮಿಳ್ನಾಡಲ್ಲೂ ತುಂಬ ಭಕ್ತರಿದ್ದಾರೆ. ಬರಗೂರು ಬೆಟ್ಟ, ಮಹದೇಶ್ವರ ಬೆಟ್ಟ ಎಲ್ಲ ಕಡೆನೂ ಈ ಇಲ್ಲಿಂದ ಹೋದವರು, ಬರಗೂರು ಬೆಟ್ಟಕ್ಕೂ ಹೋದವರು ಇಲ್ಲಿಂದ ಹೋದ್ರು ಅಂತ ಹೇಳ್ತಾರೆ. ಮಹದೇಶ್ವರ ಬೆಟ್ಟದಲ್ಲಿ ಮಧ್ವೀರ ಸ್ವಾಮಿಗಳು ಅವರು ಬರ್ಕೊಟ್ಬಿಟ್ರು ಸ ಇದನ್ನು ದೇವಸ್ಥಾನನೇ ದೇವಸ್ಥಾನನೇ ಮಠದ ಕಸ್ಟಡಿ ಇರುತ್ತೆ. ಅಲ್ಲಿ ಆಗಲೂ ಅಲ್ಲಿಂದ ಕಪ್ಕಾಣಿಕೆ ಬಂತು, ಆ ಅದರಿಂದ ಕಪ್ಕಾಣಿಕೆನೇ ಈ ಮಠ ಕಟ್ಟಿಸ್ರು ಅಂತ.
ಯಾರ ಕಡೆಯಿಂದ ಬುದ್ಧಿ?
ಇದನ್ನೇ ನನ್ನ ಸ್ವಾಮೀಜಿ ಇದ್ರಲ್ಲ, ಆಗ ರಾಜ ಕಟ್ಟಿದ್ದಂಥ ಮಠ ಹಳದೋಯ್ತು, ಕಲ್ಲು ಮಠ, ಮಧ್ಯೆ ಸಿಕಸ್ತಾಗ್ಬಿಟ್ಟಿತ್ತು ಮಠ. ಆಮೇಲೆ ಅಲ್ಲಿ ಬಂದಂತಹ ಪೀಠಾಧಿಕಾರಿಗಳಾದವರು ಅಲ್ಲಿ ಬಂದು ಕಪ್ಕಾಣಿಕೆನ ಇಲ್ಲಿ ಕಟ್ಟಿಸಿದ್ರು ಅಂತ. ಮಹದೇಶ್ವರರು ಮೂಲಕ ಜಾಗ ಜಾಗ ಅಂದ್ಬಿಟ್ಟು ಇಲ್ಲಿ ಮಠವನ್ನು ಕಟ್ಟಿಸ್ ಸ್ಥಾಪನೆ ಮಾಡಿದ್ರಂತೆ. ಹಿಂದೆ ಇದಕ್ಕೆ ಸಾವಿರಾರು ವರ್ಷ ಇತಿಹಾಸ, ಏಳ್ನೂರು ಎಂಟುನೂರು ವರ್ಷ ಇದೆ, ಡಿಜಿಟಿಯರ್ಲಿದೆ. ಯೂನಿವರ್ಸಿಟಿ ಸಂಶೋಧನೆಯಲ್ಲಿ ಸಹ ಈ ಮಠದ ಬಗ್ಗೆ ತುಂಬ ಇದೆ. ಮಠ ಅಂದ್ರೇನು, ಮಠದ ಬಗ್ಗೆ ಯಾವ ರೀತಿ ಆಯಿತು ಎಲ್ಲ ಸಹ ಸಾಹಿತಿಗಳು ಬರೆದಿದ್ದಾರೆ. ಮತ್ತು ಸರ್ಕಾರದಿಂದ ಯೂನಿವರ್ಸಿಟಿಯವರು ಸಹ ಇದನ್ನು ಈ ಮಠದ ಬಗ್ಗೆ, ಈ ಗ್ರಾಮದ ಬಗ್ಗೆ ತುಂಬ ಆಳವಾಗಿ ಚಿಂತನೆ ಮಾಡಿ ಇದರ ಬಗ್ಗೆ ತುಂಬ ಶಾಸನ ಕಲ್ಲುಗಳಿವೆ ಈ ಮಠ ಆಗಿರೋದಕ್ಕೆ.
ಸುಮ್ ಎಲ್ಲಿದೆ ಬುದ್ಧಿ ಅದಕ್ಕೆ ಕಲ್ಲುಗಳು?
ಅಲ್ಲಿ ಬಸವೇಶ್ವರ ದೇವಸ್ಥಾನದ ಅಡಿನಲ್ಲಿ ಕಲ್ಲುಗಳಿವೆ. ಕಲ್ಲು ಕಟ್ಟಡ, ಕಲ್ಲಲ್ಲಿ ಕೆತ್ತನೆ ಮಾಡಿರೋದು. ಒಂದು ಹಾಳಾಗಿದೆ, ಹೊಸಿ ಕೆಲವು ಚೆನ್ನಾಗಿದೆ. ಮತ್ತು ಶಾ ತಾಮ್ರ ಶಾಸನಗಳಿತ್ತು, ಮತ್ತು ಏಫಿಗ್ರಾಫಿಕ್ ಗ್ರಂಥದಲ್ಲಿದೆ. ಗುರುಲಿಂಗ ಜಂಗಮ ಚಾರಿತ್ರಿಕ ಮಂಜು ಜಿ ಜಿ ಮಂಜುನಾಥ್ ಅವರು ಬರೆದಿದ್ದಾರೆ, ಅದರಲ್ಲಿದೆ. ಮತ್ತು ಮಲೆಯವರು ಗುರುಸ್ವಾಮಿಯವರು ಬರೆದಿದ್ದಾರೆ. ಮತ್ತು ನಮ್ಮ ಇವರು ಶಿವರಾಜಪ್ಪ, ಡಾಕ್ಟರ್ ಶಿವರಾಜಪ್ಪನವ್ರು ಬರೆದಿದ್ದಾರೆ. ತುಂಬ ಜನ ಇದ್ರ ಬಗ್ಗೆ. ಮತ್ತು ನಾಗರಾಜು ಅಂತ ಒಬ್ಬರು ಬರೆದಿದ್ದಾರೆ. ತುಂಬ ಜನ ಈ ಮಠದ ಬಗ್ಗೆ. ಮತ್ತು ಇದೇ ಊರಿನವರು ಸಿದ್ದಪ್ಪ ಶಾಸ್ತ್ರಿಗಳು ಅಂತ, ಸಂಗಪ್ಪ ಶಾಸ್ತ್ರಿಗಳು ಅಂತ, ಅವರು ಸಹ ಈ ಮಠದ ಬಗ್ಗೆ ಉಲ್ಲೇಖನಗಳು ಬರೆದಿದ್ದಾರೆ.
ಮತ್ತು ಇತ್ತೀಚೆಗೆ ನಾವು ಬಂದ ಮೇಲೆ ಪ್ರಣವ ಎಂಬ ಗ್ರಂಥನೂ ಸಹ ಬಿಡುಗಡೆ ಮಾಡಿದ್ವಿ.
ಹ್ಞೂ ಹ್ಞೂ
ನಮ್ಮ ಹಿರಿಯ ಗುರುಗಳದ ಒಂದು ಇಪ್ಪತ್ತೈದನೇ ವರ್ಷದ ಪೀಠಾಧಿಕಾರ ವಾರ್ಷಿಕೋತ್ಸವ ಸಂದರ್ಭ ಸಂದರ್ಭಕ್ಕೋಸ್ಕರ ಒಂದು ಗ್ರಂಥವನ್ನು ಬಿಡುಗಡೆ ಆಯಿತು ಈ ಮಠದಲ್ಲಿ.
ಹ್ಞೂ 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 ಹ್ಞೂ
ಸಿದ್ಧಗಂಗೆಯವರಿಂದನೇ ಅದನ್ನು ಉದ್ಘಾಟನೆ ಮಾಡಿಸ್ತು, ಬಿಡುಗಡೆ ಮಾಡಿಸ್ತು.
ಹ್ಞೂ ಹ್ಞೂ ಹ್ಞೂ
ಭಾಳ ಭಾಳ ಇದಕ್ಕೆ ಐತಿಹಾಸಿಕ ಇತಿಹಾಸ ಇದೆ.
ಹ್ಞೂ ಅದು ಮಠ, ಕಲ್ಲು ಮಠ ಯಾಕೆ ಬುದ್ಧಿ ಅದೇನೋ ಹಾಳಾಯಿತು ಅಂತೇನೋ ಅಂದರು?
ಕಲ್ಲು ಮಠ ಇಲ್ಲಿ ಮಠದ ಪೀಠಾಧಿಕಾರಿಗಳಾಗಿ ಯಾರೂ ಇರಲಿಲ್ಲ.
ಹಾಂ
ಮಧ್ಯೆ ಸ್ವಲ್ಪ ದಿವಸ ಹಾಳಾಗ್ಬಿಡ್ತು ಮಠ.
ಹಾಂ ಹ್ಞೂ
ನೋ ಜೋಪಾನ್ಸೋರು ಇರಲಿಲ್ಲ.
ಹ್ಞೂ
ಮತ್ತು ರಾಜರು ಬಂದಂಥ ಸಂದರ್ಭ ಸರಿಯಾಗಿ ಕೆಲವ್ರನ್ನ ಈ ಮಠದಲ್ಲಿದ್ದವರು ಇಲ್ಲಿಂದನೇ ಬರಗೂರು ಬೆಟ್ಟಕ್ಕೆ ಹೋದರು ಅಂತ ಹೇಳ್ತಾರಲ್ಲ, ಇಲ್ಲೇ ಇದ್ದವರು ಬೆಟ್ಟಕ್ಕೆ ಹೊರ್ಟೋದ್ರು.
ಹ್ಞೂ ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ಸಿಗಸ್ತಾಗ್ಬಿಡ್ತು, ಮಧ್ಯೆ ಮಠ ಹಾಳಾಗ್ಬಿಡ್ತು.
ಹ್ಞೂ ಹ್ಞೂ
ಇಲ್ಲಿಂದ ಹೋದವರು ಬರಗೂರು ಬೆಟ್ಟಕ್ಕೆ, ಇಲ್ಲಿ ಯಾರೂ ಇಲ್ದಾಗ ಹೋದರು ತಕ್ಷಣದಲ್ಲಿ.
ಹಾಂ ಆ ಕಾರಣಕ್ಕೆ.
ಹಾಗಾಗಿ ಮಠದ ಕಾರಣ ಮಠ ಹಾಳಾಗ್ಬಿಡ್ತು ಮಧ್ಯೆ.
ಹಾಂ ಹಾಂ
ಮತ್ತು ಇನ್ನೊಬ್ಬರು ಸ್ವಾಮಿಗಳಾದರು. ಆಮೇಲೆ ಸುಮಾರು ವರ್ಷ ಇದಕ್ಕೆ ಇತಿಹಾಸ ಹಾಳಾಯಿತು, ಉದ್ಧಾರ ಆಯಿತು, ಹಾಳಾಯಿತು, ಉದ್ಧಾರ ಆಯಿತು.
ಹ್ಞೂ ಹ್ಞೂ ಹಾಂ
ಮತ್ತು ಯಾರೂ ನೋಡೋರಿಲ್ಲ ಮಠಗಳು ಹಾಳಾಗ್ಬಿಡ್ತವೆ.
ಹಾಂ ಹ್ಞೂ
ಅದನ್ನು ಜೋಪಾನಿಸೋದೇ ಮಠನ ನಾವೇನೋ ಮಾಡೋದು ಬೇಡ, ಮಠ ನಡೆಸೋದೇ ಒಂದು ಕಷ್ಟ ಇದೆ ಇವತ್ತಿನ ದಿನಮಾನಗಳಲ್ಲಿ.
ಹ್ಞೂ
ಮಠಗಳಲ್ಲಿ ಯಾರೂ ಇರೋಲ್ಲ ಸಿಬ್ಬಂದಿ, ಆ ಮಠಗಳ ಪರಿಸ್ಥಿತಿ ಹಂಗಿವೆ.
ಹ್ಞೂ
ಐತಿಹಾಸಿಕ ಇತಿಹಾಸ ಇದೆ, ಮಠಗಳನ್ನು ಉಳಿಸಿ ಬೆಳೆಸ್ಕೊಂಡು ಹೋಗೋದೇ ಒಂದು
ಹ್ಞೂ ಹ್ಞೂ ಹ್ಞೂ
ಸಾಧನೆ, ಈಗ ಸಾಧನೆ ಅಂತ ಹೇಳ್ಬೋದು.
ಹಾಂ ಆ್ಯಂಡ್ ಸುಮಾರು ಕಡೆ ಅದು ಈ ಊರಿನಲ್ಲಿ ಸುಮಾರು ಕಡೆ ಕುರುಹುಗಳಿದೆಯಲ್ಲ ಬುದ್ಧಿ, ಕಲ್ಲುಗಳು.
ಇದು ಐದು ಬಾವಿಗಳಿದೆ ಇಲ್ಲಿ.
ಹಾಂ ಹ್ಞೂ ಹ್ಞೂ
ಹಿಂದೆ ನಾವು ಬಂದ ಮೇಲೆ ಐದು ಬಾವಿಗಳಲ್ಲೂ ನೀರಿತ್ತು, ಸ್ವಲ್ಪ ಸ್ವಲ್ಪ ಇತ್ತು.
ಹ್ಞೂ
ಈಗ ಬೋರ್ವೆಲ್ ಆದವಲ್ಲ ಎಲ್ಲ, ಮತ್ತು ಕರುಗಳು ಗಿರುಗಳು ಬೆಳ್ತಿದ್ದವು, ಅದಕ್ಕೆಲ್ಲ ಮುಚ್ಚಿಸ್ಕೊ ಬಂದ್ವಿ ಎಲ್ಲ.
ಹ್ಞೂ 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 ಆಮೇಲೆ ಇನ್ನೂ ಏನೋ ಕಲ್ಲು ಆ ಕಡೆ ಎಲ್ಲೋ ಒಂದೇನೋ ಕಲ್ಲೆಲ್ಲ ಇದೆಯಲ್ಲ. ಹಾಂ
ಓ ದೀಪ ಕಸಕ್ಕೆ ಕಲ್ಲು ಮಾಡಿದರು.
ಹ್ಞೂ ಹ್ಞೂ
ದೀಪ ಆಗ ಕರೆಂಟ್ ಇರಲಿಲ್ಲ, ದೀಪ ಬತ್ತಿ ಹೊಸ್ಬಿಟ್ಟು ಎಣ್ಣೆ ಊದು ದೀಪ ಉರಿಸ್ತಾರೆ.
ಹ್ಞೂ ಹ್ಞೂ
ಆ ಬೆಳಕಿನಲ್ಲೇ ಜನ ಎಲ್ಲ ಊಟ ಮಾಡ್ತಿರಂತೆ, ಆಳು ಕಾಳು ಎಲ್ಲ.
ಹಾಂ ಎಲ್ಲಿ ಎಲ್ಲಿ ಅಲ್ಲಿ ಮುಂದೆ ಬುದ್ಧಿ ಎಲ್ಲಿ?
ಮುಂದೆ ಇಲ್ಲೇ ಖಾಲಿ ಜಾಗ ಇದೆಯಲ್ಲ ಅಲ್ಲಿ ಮಠದ್ದು ಭಾಳ ಪವಾಡಗಳು ಭಾಳ.
ಹಾಂ ಹಾಂ ಹ್ಞೂ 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 ಹಾಂ ಇನ್ನು ಮಾದಪ್ಪರು ಬಳಸಿದಂಥ ವಸ್ತುಗಳು ಇಲ್ಲಿ ಏನಿದೆ ಬುದ್ಧಿ?
ಇಲ್ಲಿ ಬೆತ್ತ ಜೋಳಿಗೆ ಇತ್ತು ಅಂತ ಹೇಳ್ತಾರೆ.
ಹಾಂ
ಅದು ಮಹದೇಶ್ವರ ಸಾಲೂರು ಮಠಕ್ಕೂ ಕೊಟ್ಟಿದ್ದಾರೆ.
ಹ್ಞೂ
ಇದು ಅವರು ತಪಸ್ ಜಪ ಮಾ ಏನು ಅಕ್ಷಯ ಪಾತ್ರೆ ಅವರು ಬಳಸ್ತಿದ್ದಂಥದ್ದು, ಗುರುಗಳು ಬಳಸ್ತಿದ್ದಂತಹ ಒಂದು ಅಕ್ಷಯ ಪಾತ್ರೆ ಈಗಲೂ ಇದೆ.
ಅಕ್ಷಯ ಹ್ಞೂ ಹ್ಞೂ ಹ್ಞೂ
ಅದನ್ನು ಜೋಪಾನಿಸೋಕ್ಕೆ ಬೀರುನಲ್ಲಿ ಇಟ್ಟಿತ್ತು, ಈಗ ಎಲ್ಲ ಭದ್ರತೆಯನ್ನು ಮಾಡಿ ಇದನ್ನು ಸೋಕೆ ಹ್ಞೂ
ಹ್ಞೂ ಹ್ಞೂ ಅವರು ಅವ್ರ ಕೈಯಲ್ಲಿದ್ದಂಥದ್ದು, ಮಾದಪ್ಪರ ಕೈಯಲ್ಲಿದ್ದಂಥದ್ದು.
ಮಹದೇಶ್ವರರು ಬಳಸ್ತಿದ್ದಂಥದ್ದು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಹಾಗೆ ಅದನ್ನು ಸಂರಕ್ಷಣೆ ಮಾಡ್ಕೊಂಬಂದಿದ್ವಿ.
ಹಾಂ ಹಾಂ ಅದು ಬಿಟ್ಟು ಬೇರೆ ಏನು ಇದೆ ಬುದ್ಧಿ ಇಲ್ಲ?
ಪವಾಡಗಳು, ಚರಿತ್ರೆ ಪವಾಡಗಳು ಸಹ ಅವ್ರದ್ದು ಮಹಾತ್ಮ ಯಾವಾಗೇನು ಎಲ್ಲೂ ಇರ್ತೀನಿ ಅಲ್ಲಿಯೂ ಇರ್ತೀನಿ ಅಂತಿದ್ರಲ್ಲ, ಅವರು ಸಾಕಷ್ಟು ಇಲ್ಲಿ ಪವಾಡಗಳನ್ನು ಮಾಡಿದ್ದಾರೆ.
ಪವಾಡ ಚರಿತ್ರೆ ಪವಾಡ. ಹಾಂ
ಮಹದೇಶ್ವರರು ಇಲ್ಲಿ ಉಕ್ಕಿನ ಕಡಲೆ ಕಿಳಿಸ್ತರು ಅಂತಾರೆ, ಕಿ ತಿನ್ನಿಸ್ತರು ಅಂತಾರೆ, ಮಕ್ಕಳೆಲ್ಲ ಮಕ್ಕಳ ಇವರಿಗೆ ಭಾಗ್ಯ ಕೊಟ್ಟರು ಅಂತ ಹೇಳ್ತಾರೆ.
ಭಾಗ್ಯ
ಮತ್ತು ಜೋಳದ ಕಣಜದಲ್ಲಿ ಜೋಳ ತೀರೋಗ ಅಂದಮೇಲೆ ಜೋಳ ತುಂಬಿಸ್ತರು ಅಂತ ಹೇಳ್ತಾರೆ ಆಗಿನ ಕಾಲದಲ್ಲಿ. ರಾಗಿ ಜೋಳ ಎಲ್ಲ ಅಕ್ಷಯ ಮಾಡಿದಂಥವ್ರು ಪವಾಡ ಪುರುಷರು. ನಾವೇನು ಮಹಾತ್ಮರ ಬಗ್ಗೆ ನಾವೇನು ಹೇಳೋದು, ಅಷ್ಟು ವಾಕ್ಪುರುಷ, ನೇತ್ರಪುರುಷ. ಅವರು ಮುಟ್ಟಿದ್ದೆಲ್ಲ ಪವನವಾಯ್ತಿತ್ತು, ಮುಟ್ಟಿದ್ದೆಲ್ಲ ಒಳ್ಳೆಯದಾಗ್ತಿತ್ತು. ಅವರು ಸಮಾಜಕ್ಕೆ ತನ್ನನ್ನು ತಾವು ತನ್ನ ಯಾವ ರೂಪದಲ್ಲಿ ಇತ್ತನೋ ಆ ರೂಪದಲ್ಲಿ ಮಾದಪ್ಪನ ನಾಮಾಂಕಿತದಿಂದ ಬಂದಂಥವರು. ಮಾ ಶರಣರ ಒಂದು ವಿಚಾರಧಾರೆ ಬಗ್ಗೆ ನಾವು ಏನು ಹೇಳೋದಕ್ಕೂ ಸಹ ಅಸದಳ ಹಾಗೆ ಹೇಳ್ಬೋದು ಅಷ್ಟು. ಯಾಕಂದರೆ ಮಹದೇಶ್ವರರ ಬಗ್ಗೆ ನಾವು ಏನು ಹೇಳೋದು, ಈ ನಂಬಿದವರಿಗೆ ಹಿಂಬಾಗಿರ್ಪನು ಶಂಭು ಅಂತ ಹೇಳ್ತಾರಲ್ಲ, ನಂಬಿದವರಿಗೆ ಹಿಂಬಾಗಿರ್ತಾನೆ. ಯಾರು ನಂಬಿಕೊಂಡು ಪೂಜಿಸ್ತಾರೋ, ಯಾರು ಈಗಲೂ ಸಹ ನಂಬಿಕೊಂಡು ಪೂಜಿಸ್ತಾರೆ, ನಂಬಿಕೊಂಡು ಬರ್ತಾರೆ ಇಲ್ಲಿ, ಮುಟ್ಟದ್ದೆಲ್ಲ ಒಳ್ಳೇದಾಗ್ತದೆ. ಕೆಲವರು ಮಕ್ಕಳಿಲ್ಲ ಅಂದರೆ ಅವ್ರಿಗೂ ಸಹ ಇಲ್ಲಿ ಅವ್ರು ಹರಕೆ ಮಾಡ್ಕೊಂಡು ಹೋದಾಗ ಅವರು ಒಳ್ಳೇದಾಗ್ತದೆ. ಒಂದು ದೀಕ್ಷೆ ಪಡ್ಕೊತಾರೆ, ಲಿಂಗ ದೀಕ್ಷೆ ಪಡ್ಕೊತಾರೆ, ಸಾಕಷ್ಟು ಇಲ್ಲಿ ಹರಕೆ ಮಾಡ್ಕೊಂಡು ಹೋಗ್ತಾರೆ, ಎಲ್ಲ ಒಳ್ಳೇದಾಗ್ತದೆ. ಏನಿಲ್ಲ, ಅವರವರ ಮನಸ್ಸಿಗೆ ಬಿಟ್ಟಿದ್ದು. ನಂಬಿದವರಿಗೆ ಹಿಂಬಾಗಿರ್ಪನು
ಸರಿ
ಮಾದಪ್ಪ, ಆದರೆ ಎರಡು ಮಾತಿಲ್ಲ. ನಂಬಿಕೆ, ನಂಬಿ ನಂಬಲೆ ನಂಬಿಕೆಯು ಕಾರಣ ಸಾಮಾನ್ಯ ಇದಕ್ಕೆ ಅಂತ ಹೇಳ್ತಾರಲ್ಲ, ನೆಂಬು ನೆಂಬಲೆ ಮನವೇ ಹಂಬಲಿಸದೆ ಬರಲಿದೆ ನಂಬಿಕೆಯು ಕಾರಣ ಸಾಂಬನೊಲಿಯುವುದಕ್ಕೆ ಅಂತ ಹೇಳ್ತಾರೆ. ನಂಬಿಕೆಯಿಂದ ಪೂಜಿಸಿದಾಗ ದೇವರು ಇರ್ತಾನೆ, ನಂಬಿಕೆ ಇಲ್ಲ ದೇವರಿಲ್ಲ. ಹಾಗೆ ಎಲ್ಲಕ್ಕೂ ಅವನು ನಂಬಿದಾಗ ಅವನು ಒಲಿತಾನೆ. ಅಂಥದ್ದು ಈ ಕ್ಷೇತ್ರ ಅಂದರೆ, ಅಂತಹ ಒಂದು ಪುಣ್ಯಕ್ಷೇತ್ರ ಕುಂತೂರು ಮಠ ಅಂದರೆ. ಮಹದೇಶ್ವರ ಜಯಂತಿ ಸಹ ಪ್ರತಿ ವರ್ಷ ನಡೀತಾ ಇರ್ತದೆ. ಶ್ರಾವಣ ಮಾಸದಲ್ಲಿ, ಧನುರ್ಮಾಸದಲ್ಲಿ, ಮತ್ತು ಮಾರ್ಚ್ ತಿಂಗಳಲ್ಲಿ ಪ್ರಭುಸ್ವಾಮಿಗಳವರ ಜನ್ಮದಿನ ಮಹಾತ್ಮರ ನೆನೆಯುವುದೇ ಘನಮುಕ್ತಿ ಅಂತ, ಮಹಾತ್ಮರ ಇಲ್ಲಿದ್ದದಕ್ಕೆ ಅವ್ರ ಸ್ಮರಣಾರ್ಥವಾಗಿ ಕಾರ್ಯಕ್ರಮಗಳ ಮಾಡ್ತಾಯಿರ್ತೀವಿ. ಒಂದು ಸಾರಿ ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಇರ್ತೀವಿ, ಕೃಷಿ ಬಗ್ಗೆ ಹೇಳ್ತೀವಿ, ಒಳ್ಳೊಳ್ಳೆ ಮುಂದೆ ಬಂದವರಿಗೆ ಅಭಿನಂದನಾ ಕಾರ್ಯಕ್ರಮ ಮಾಡ್ತೀವಿ. ಸಾಹಿತ್ಯದಲ್ಲಿ, ಆಧ್ಯಾತ್ಮಿಕವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಏನೆಲ್ಲ ಕೆಲಸ ಮಾಡ್ತಾರೋ ಅಂಥವ್ರನ್ನ ಗುರುತಿಸುವಂಥ ಒಂದು ಕಾರ್ಯಕ್ರಮ ನಮ್ಮ ಮಹದೇಶ್ವರ ಜಯಂತಿ ಸಂದರ್ಭದಲ್ಲಿ ಅವರಿಗೆಲ್ಲ ಅಭಿನಂದಿಸುವಂಥ ಕಾರ್ಯಕ್ರಮ ನಡೀತಾ ಇರ್ತದೆ ಪ್ರತಿ ವರ್ಷವೂ ನಮ್ಮ ಮಠದಲ್ಲಿ. ಅದಕ್ಕೆಲ್ಲ ನೀವೆಲ್ಲ ಬಂದು ನೋಡಿ, ಕಾರ್ಯಕ್ರಮಕ್ಕೆ ವೀಕ್ಷಣೆ ಮಾಡಿ. ಕಾರ್ಯಕ್ರಮ ನೀವೆಲ್ಲ ಬಂದಾಗ್ತಾನೆ ಕಾರ್ಯಕ್ರಮಗಳು ಗೊತ್ತಾಗ್ತದೆ. ಆ ದೃಷ್ಟಿಯಿಂದ ಎಲ್ಲರಿಗೂ ಶುಭವನ್ನು ಕೋರ್ತಾ ಮಾದೇಶ್ವರ ಕೃಪೆ ತಮ್ಮೆಲ್ಲರಿಗೂ ಸಿಗಲಿ ಅನ್ನುವಂಥದ್ದು ನಿಮಗೆ ವಿನಯ್ ಅವರು ಮತ್ತು ಕುಟುಂಬ ವರ್ಗದವರಿಗೂ ಮತ್ತು ನೋಡುವಂತಹ ಎಲ್ಲ ವೀಕ್ಷಕರಿಗೂ ಮಾದಪ್ಪನ ಕೃಪೆ ಎಲ್ಲರಿಗೂ ಶುಭ ಇರಲಿ ಅನ್ನುವಂಥ ಮಾತುಗಳನ್ನು ವ್ಯಕ್ತಪಡಿಸಿ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದೆ. ಇಲ್ಲಿ ಈ ಮಠದ ವಿಸ್ತೀರ್ಣದಲ್ಲಿ ಒಂದು ಮಹದೇಶ್ವರರ ಪ್ರಾರ್ಥನಾ ಮಂದಿರ
ಹಾಂ, ಇದೆಲ್ಲ ಈಗ ರೆಡಿ ಮಾಡಿಸ್ತಾ ಇದ್ದೀರಾ ಬುದ್ಧಿ ಈಗ?
ಕಟ್ಟಡ ನಡೀತಾ ಇದೆ.
ಹಾಂ ಹಾಂ
ಬಿಲ್ಡಿಂಗು, ಶೌಚಾಲಯಗಳನ್ನು ಮಾಡ್ತಾಯಿದ್ದೀವಿ ಜನಕ್ಕೆ ಅನುಕೂಲ ಆಗೋ ರೀತಿಲಿ.
ಹಾಂ ಹಾಂ
ಈಗ
ಹ್ಞೂ
ನಮ್ಮ ಶಕ್ತಿ ಅನುಸಾರವಾಗಿ ಮಹದೇಶ್ವರರ ಒಂದು ಪ್ರಾರ್ಥನಾ ಮಂದಿರ ಕಟ್ತಾ ಇದ್ದೀವಿ ಮತ್ತು
ಹ್ಞೂ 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 ಹ್ಞೂ
ಬಸವ ಭವನವನ್ನು ಕಟ್ತಾ ಇದ್ದೀವಿ.
ಹಾಂ
ಇದು ಕಟ್ಟಡ ಅರ್ಧಂಬರ್ಧವಾಗಿದೆ, ಒಂದೊಂದಾಗಿ ಮುಗಿಸೋಣ ಅಂತ ಈಗ ಬಿಲ್ಡಿಂಗ್ಗಳು ಮಾಡ್ತಾಯಿದ್ದೀವಿ.
ಹಾಂ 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 ಹಾಂ
ಯಾಕೆಂದರೆ ಇಲ್ಲಿ ನಡೆದು ಬರ್ತಾರೆ ಜನ, ಮಾದಪ್ಪನ ಬೆಟ್ಟಕ್ಕೆ ಹೋಗಬೇಕು, ಮಹದೇಶ್ವರ ಕ್ಷೇತ್ರ ತಪಸ್ಸು ಮಾಡಿದಂಥ ಕ್ಷೇತ್ರ ಅಂದ್ಬಿಟ್ಟು ಕುಂತೂರು ಮಠಕ್ಕೆ ಸಾಕಷ್ಟು ಜನ ಬಂದು ಉಳಿತಾರೆ, ಹೋಗ್ತಾರೆ.
ಹಾಂ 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 ಹ್ಞೂ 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 ಹ್ಞೂ
ಅದಕ್ಕೆ ಅವರಿಗೆ ಉಳ್ಕೊಳ್ಳೋಕ್ಕೆ ಅಂತ ಒಂದು ಗದ್ದಿಗೆ, ಇಲ್ಲಿ ಮಹದೇಶ್ವರ ಪ್ರತಿಮೆಯನ್ನು ಸಹ, ಇಲ್ಲಿ ಗುರುಮಲ್ಲೇಶ್ವರ ಪ್ರತಿಮೆ, ಬಸವೇಶ್ವರ ಪ್ರತಿಮೆ
ಹ್ಞೂ ಹ್ಞೂ ಹ್ಞೂ
ಎಲ್ಲವೂ ಸಹ ನಿರ್ಮಾಣ ಆಗ್ತಾಯಿದೆ.
ಹ್ಞೂ ಹ್ಞೂ ಹ್ಞೂ
ಗ್ರಂಥಗಳು ಕೆಲವು ಸಾಕಷ್ಟು ಈ ಹಳೆ ಹಳೆ ಗ್ರಂಥಗಳು.
ಹಾಂ ಹಾಂ ಇವೆಲ್ಲ ಹಳೆ ಬುದ್ಧಿ, ಹಳೆ ಆವಾಗಿದ್ದಿದ್ದು ಗ್ರಂಥ. ಹ್ಞೂ
ಆ ರೀತಿ ಮಹದೇಶ್ವರರು ಒಂದು ಕ್ಷೇತ್ರ, ಅವರು ಪವಾಡಗಳನ್ನು ಇಲ್ಲಿ ಹಾಕುವಂತಹ ಕೆಲಸಗಳನ್ನು ಮಾಡಬೇಕು ಅಂತ ಮಾಡ್ತಾಯಿದ್ದೀವಿ.
ಹ್ಞೂ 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 ಎಲ್ಲ ಹಳೆ ಕಾಲದ.
ಹಳೆಯದು ಅಂದರೆ ತುಂಬ ಹಳೆಯದು ಇದು.
ಹ್ಞೂ
ವಾಲೆಗರಿ, ತಾಳೆಗರಿ,
ಹ್ಞೂ ಇರಲಿ ಇರಲಿ.
ಆಯ್ದಕ್ಕಿ ಮಾರಯ್ಯ ತಂದೆ.
ಹ್ಞೂ ಹ್ಞೂ
ಇವರು ಕೈವಲ್ಯ ಪದ್ಧತಿ ಗ್ರಂಥ ಪಕ್ಕದಲ್ಲಿ ಇರುವಂತಹ.
ಹ್ಞೂ ಮೇಲ್ಗಡೆ ಕೂಡ ಒಂದು ಪ್ರಾರ್ಥನಾ ಮಂದಿರ ಜಾಗ ಇದೆ, ರೆಡಿ ಆಗ್ತಾ ಇದೆ.
ಹ್ಞೂ ಅಲ್ಲಿ ಮಹದೇಶ್ವರ ಪ್ರಾರ್ಥನಾ ಮಂದಿರ
ಹಾಂ
ನಿರ್ಮಾಣ ಹಂತದಲ್ಲಿದೆ, ಮುಗಿತಾ ಇದೆ.
ಹ್ಞೂ
ಕೆಲವೇ ದಿನಗಳಲ್ಲಿ ನಿಮಗೆ ಈ ಬಿಲ್ಡಿಂಗ್ ಓಪನ್ ಆಗುವಂತಹ ಸನ್ನಿವೇಶ
ಹ್ಞೂ ಹ್ಞೂ
ಬರ್ತದೆ.
ಹ್ಞೂ
ಅದಕ್ಕೆ ಭಕ್ತರಿಗೆ
ಹಾಂ ಹ್ಞೂ
ಉಳ್ಕೊಳ್ಳುವಂತಹ ಒಂದು ವ್ಯವಸ್ಥೆ ಮಾಡ್ತಾಯಿದ್ದೀವಿ.
ಹ್ಞೂ ಹಾಂ
ಇಲ್ಲಿಗೆ ಸಮೀಪ ತೊಂಬತ್ತು ಕಿಲೋಮೀಟ್ರ್ ಮಹದೇಶ್ವರ ಬೆಟ್ಟ.
ಹಾಂ
ಅಲ್ಲಿ ಬಂದವರೆಲ್ಲ ಇಲ್ಲಿ ಬಂದು ಹೋಗ್ತಾರೆ.
ಹ್ಞೂ
ಅವ್ರಿಗೆ ಒಂದು ಅನುಕೂಲ ಬೇಕಲ್ಲ ಈಗ, ಆ ರೀತಿ ಅನುಕೂಲ ಆಗೋ ರೀತಿಲಿ ವ್ಯವಸ್ಥೆ ಮಾಡ್ತಾಯಿದ್ದೀವಿ.
ಹೌದು ಹೌದು ಹೌದು. ಹ್ಞೂ ಹಾಂ ಹಾಂ
ಮಠ ಅದು ಕುರ್ಜು ತೆಪ್ಪ ಮಾಡುವಂಥದ್ದು
ಹ್ಞೂ ಹಾಂ
ಎಲ್ಲವೂ ಮಹದೇಶ್ವರರ ಒಂದು ಕ್ಷೇತ್ರ. ಈ ಕ್ಷೇತ್ರವೆಲ್ಲ ಇನ್ನೂ ಹಂತ ಹಂತವಾಗಿ ಕೆಲಸ ಆಗ್ತಾಯಿದೆ.
ಹ್ಞೂ ಹ್ಞೂ
ಮಲೆ ಮಹದೇಶ್ವರರ ಹಾಡಿನಲ್ಲಿ ಕೂಡ ಈ ಕ್ಷೇತ್ರದ ಬಗ್ಗೆ, ಈ ಕ್ಷೇತ್ರದ ವರ್ಣನೆ ಆಗಿರುತ್ತೆ. ಅಂತಹ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಈಗ ಭಕ್ತಾದಿಗಳಿಗೋಸ್ಕರ ಒಂದು ಈ ಒಂದು ಸ್ಥಳವನ್ನು ಕಟ್ತಾ ಇದ್ದಾರೆ, ಪ್ರಾರ್ಥನಾ ಮಂದಿರವನ್ನು. ಭಕ್ತಾದಿಗಳು ಯಾರಿಗೇನಾದರೂ ಕೊಡಬೇಕು ಅನ್ನಿಸಿದ್ರೆ ಇವರಿಗೆ ಕಳಿಸ್ಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ಇವರ ನಂಬರನ್ನು ಹಾಕಿರ್ತೀನಿ, ಗುರುಗಳ ನಂಬರನ್ನು. ಅಕೌಂಟ್ ಡೀಟೇಲ್ಸ್ ಯಾವುದನ್ನು ನಾನು ತೆಗೆದುಕೊಂಡಿಲ್ಲ ಇವ್ರ ಬಳಿ. ಸೊ ನೇರವಾಗಿ ನೀವು ಅವ್ರಿಗೆ ಕರೆ ಮಾಡ್ಬೋದು.
ಅಲ್ಲಿ
ಹ್ಞೂ
ಹ್ಞೂ
ಈ ಮಠದ ಪೀಠಾಧಿಕಾರಿಗಳದು
ಹಾಂ ಹಾಂ ಹಾಂ
ಇನ್ನು
ಸುತ್ತಲೂ ಪೀಠಾಧಿಪತಿಗಳ ಫೋಟೋನಾ ಅದು?
ಹಾಂ ಸುತ್ತಲೂ ಮೇಲೆ ಪ್ರಭುಸ್ವಾಮಿಗಳು.
ಹ್ಞೂ ಹ್ಞೂ ಹಾಂ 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 ಕಾಣಿಸ್ ಕಾಣಿಸ್ ಕಾಣಿಸ್ತು ಬುದ್ಧಿ.
ನೀವು ನೋಡ್ತಾ ಇರ್ಬೋದು ಗುರುಗಳನ್ನು ಎಷ್ಟು ಸೌಜನ್ಯದಿಂದ, ಎಷ್ಟು ಸರಳತೆಯಿಂದ ಎಲ್ಲ ಕೆಲಸಗಳನ್ನು ಅವರೇ ಮಾಡ್ತಿರ್ತಾರೆ, ಖುದ್ದಾಗಿ ನಿಂತು ಮಾಡಿಸ್ತಿರ್ತಾರೆ. ಸೊ ಒಂದು ಪುಣ್ಯಕ್ಷೇತ್ರ ಇದು. ಸೊ ಯಾರು ಎಷ್ಟೋ ಜನ ಬರ್ತಾ ಇರ್ತಾರೆ, ಪಾದಾಚಾರಿಗಳು ಬಂದು ಇಲ್ಲಿ ವಿಶ್ರಾಂತಿಯನ್ನು ತೆಗೆದುಕೊಂಡು ಅವರಿಗೆ ಇಲ್ಲಿ ಊಟದ ವ್ಯವಸ್ಥೆಯನ್ನು ಕೂಡ ಮಾಡ್ತಾರೆ. ಯಾರೇ ಬಂದರೂ ಅವರಿಗೆ ಕಾಫಿ, ಟೀ, ಊಟದ ವ್ಯವಸ್ಥೆ ಇದ್ದೇ ಇರುತ್ತೆ. ಭಕ್ತಾದಿಗಳಿಂದಲೇ ಮಠ, ಭಕ್ತಾದಿಗಳಿಗೋಸ್ಕರನೇ ಈ ಮಠ. ಸೊ ಹಾಗಾಗಿ ತಮ್ಮಿಂದ ಯಾ ಯಾವುದೇ ಒಂದು ಸಹಾಯ ಇದ್ದರೆ ಮಾಡಿ ಅಂತ ನಾನು ಹೇಳ್ತೇನೆ. ಇದು ನನ್ನ ಪರ್ಸ್ನಲ್ ಒಪಿನಿಯನ್. ಸೊ ಮಠವನ್ನು ನೀವು ನೋಡ್ಬೋದು, ಮಠದಲ್ಲಿ ಬಂದು ವಿಶ್ರಾಂತಿಯನ್ನು ಪಡಿಬೋದು.
ದೈವ ಕೃಪೆಗೆ ಇಲ್ಲಿ ಪಾತ್ರರಾಗ್ಬೋದು. ಇಲ್ಲೇ ನಿಮಗೆ ದೇವರ ಒಂದು ಅಕ್ಷಯ ಪಾತ್ರೆ ಇದೆ. ಸೊ ತುಂಬ ಜನ ಇಲ್ಲಿ ಹಣ ಹಾಕ್ತಾರೆ, ಯಾಕೆಂದರೆ ಇದು ನೇರವಾಗಿ ಆ ದೇವರಿಗೆ ನಾವು ಕೊಟ್ಟಂತಾಗುತ್ತೆ ಅಂಥೇಳಿ ಇಲ್ಲಿ ಹಣವನ್ನು ಹಾಕ್ತಾರೆ. ಸೊ ಎಲ್ಲರ ಪ್ರದರ್ಶನಕ್ಕೆ ಇದೆ. ಮಾದಪ್ಪರು ಎಲ್ಲ ಕಡೆ ಇದನ್ನು ತೆಗೆದುಕೊಂಡು ಹೋಗ್ತಾ ಇದ್ರಂತೆ. ಅಂತಹ ಒಂದು ಅಕ್ಷಯ ಪಾತ್ರೆ ಈ ಜಾಗದಲ್ಲಿದೆ. ಮಾದಪ್ಪನನ್ನು ನಾವು ನೋಡಲಿಕ್ಕಂತೂ ಆಗಲ್ಲ, ಏನಂದರೆ ಅವನ ಮೂರ್ತಿ ರೂಪದಲ್ಲಿ ನಾವು ದರ್ಶನ ತೊಗೊಬೋದು, ಆದರೆ ಅವರು ಬಳಸಿದಂತಹ ವಸ್ತುಗಳನ್ನಾದರೂ ನಾವು ನೋಡ್ಬೋದು. ಅಂತಹ ಒಂದು ಒಳ್ಳೆಯ ಅವಕಾಶ ಈ ಜಾಗದಲ್ಲಿದೆ. ಆ್ಯಂಡ್ ಮಾದಪ್ಪರ ನಡೆದು ಓಡಾಡಿದಂತಹ ಜಾಗ, ಇನ್ನೂ ಅನೇಕ ಪವಾಡಗಳನ್ನು ಮಾಡುತ್ತಿರುವಂತಹ ಜಾಗ ಇದಾಗಿದೆ.
ಹ್ಞೂ ಅಲ್ಲಿ ಯಾರೇ ಭಕ್ತಾದಿಗಳು ಬಂದರು ಮಠದ ಈ ಒಂದು ಜಾಗದಲ್ಲಿ ಊಟಕ್ಕೆ ಹಾಕ್ತಾರೆ. ತುಂಬ ಹಳೆಯ ಮಠ, ಇದಕ್ಕಿಂತಲೂ ಹಳೆಯ ಮಠ ಪಕ್ಕದಲ್ಲಿದೆ. ಸೊ ಈಗ ಸದ್ಯ ಇರುವಂತಹ ಮಠ ಇದು. ಎಷ್ಟೇ ಜನ ಬಂದರು ಇಲ್ಲೇ ಊಟಕ್ಕೆ. ಸೊ ಸುತ್ತಲೂ ಇದೇ ರೀತಿ ಇದೆ. ನೀವು ಆ ಕಡೆ ಹೋದರೆ ಅಲ್ಲಿ ಒಂದು ಸ್ನಾನ ಮಾಡಲಿಕ್ಕೆ ಜಾಗ, ನೀರು ಎಲ್ಲ ಅಲ್ಲಿ ಸಿಗುತ್ತೆ. ಸೊ ಇಲ್ಲಿ ಎಲ್ಲರಿಗೂ ಬಂದವರಿಗೆ, ಭಕ್ತಾದಿಗಳಿಗೆ ಊಟ ಬಡಿಸುವಂಥ ಜಾಗ. ಸೊ ಅಲ್ಲಿ ಆ ಬಾಗಿಲಿದೆಯಲ್ಲ, ಅಲ್ಲಿ ಒಂದು ಅಡುಗೆ ಮಾಡುವಂತಹ ಜಾಗ. ಯಾರೇ ಬಂದರೂ ಬಾಳೆ ಎಲೆಯಲ್ಲಿ ಊಟ. ಇನ್ನೊಂದಷ್ಟು ಕೆಲಸಗಳು ನಡೀತಾ ಇದೆ, ಅಭಿವೃದ್ಧಿ ಕೆಲಸಗಳು.